ಭದ್ರಾ ಬಲದಂಡೆ ಹೋರಾಟದ ಕಿಚ್ಚು ತಾರಕಕ್ಕೇರಿದ್ದು, ಇಂದು davanagere ನಗರ ಬಂದ್ ಕರೆ ನೀಡಲಾಗಿತ್ತು. ವರ್ತಕರು ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಬೆಂಬಲ ಸೂಚಿಸಿದ್ದು ಬಂದ್ ಯಶಸ್ವಿಯಾಯಿತು. ಇತ್ತ congress bjp ವಿರುದ್ಧ ಪ್ರತಿಭಟನೆ ಮಾಡುತ್ತಿದ್ದಂತೆ ಕೆಲ ಕಾಲ bjp congress ನಡುವೆ ಹೈಡ್ರಾಮಾ ನಡೆಯಿತು. ಹಾಗಿದ್ರೆ ಬಂದ್ ಹೇಗಿತ್ತು ಅಂತೀರಾ? ಈ ಸ್ಟೋರಿ ನೋಡಿ.
ಭದ್ರಾ ಬಲದಂಡೆ ನಾಲೆ ಸೀಳಿ ಅವೈಜ್ಞಾನಿಕ ಕಾಮಗಾರಿ ವಿರೋಧಿಸಿ davanagere ಬಂದ್ ಯಶಸ್ವಿ. ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದ ವರ್ತಕರು. ಭದ್ರಾ ಬಲದಂಡೆ ನಾಲೆ ಸೀಳಿ ಮಾಡುತ್ತಿರುವ ಕಾಮಗಾರಿ ನಿಲ್ಲಿಸುವಂತೆ ಆಗ್ರಹ. bjp ವಿರುದ್ಧ congress ಪ್ರತಿಭಟನೆ, bjp ಕಚೇರಿ ಮುತ್ತಿಗೆ ಯತ್ನ, ಬಂಧನ. ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕುತ್ತಿರುವ ಪ್ರತಿಭಟನಾಕಾರರು. ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸುತ್ತಿರುವ bjp ಮುಖಂಡರು, ರೈತರು. ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದ ವರ್ತಕರು. bjp ವಿರುದ್ಧ ಪ್ರತಿಭಟನೆ ನಡೆಸಿ bjp ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ congress ಮುಖಂಡರು ಬಂಧನ. ಇದೆಲ್ಲ davanagere ಬಂದ್ನ ಝಲಕ್ಗಳು. ಹೌದು, ಭದ್ರಾ ಬಲದಂಡೆ ನಾಲೆ davanagere ಜಿಲ್ಲೆಯ ರೈತರ ಜೀವನಾಡಿ. ಇದೀಗ ಆ ನಾಲೆಯನ್ನೇ ಸೀಳಿ ಹೊಸದುರ್ಗ, ಚಿಕ್ಕಮಗಳೂರು ಜಿಲ್ಲೆಗೆ ನೀರು ತೆಗೆದುಕೊಂಡು ಹೋಗುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಜಿಲ್ಲೆಯ ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇಂದು davanagere ಜಿಲ್ಲಾ ರೈತ ಮೋರ್ಚಾ ಹಾಗೂ ರೈತ ಒಕ್ಕೂಟದಲ್ಲಿ ಸಂಯುಕ್ತಾಶ್ರಯದಲ್ಲಿ davanagere ಬಂದ್ಗೆ ಕರೆ ನೀಡಲಾಗಿತ್ತು. davanagere ನಗರ ಬಂದ್ಗೆ ಉತ್ತಮ ಬೆಂಬಲ ವ್ಯಕ್ತವಾಗಿದ್ದು, ಅಂಗಡಿ ಮುಂಗಟ್ಟು ಮುಚ್ಚಿ ವರ್ತಕರು ಬಂದ್ ಮಾಡಿದ್ದು, ವಾಹನ ಸಂಚಾರ ಎಂದಿನಂತೆ ಇತ್ತು. ಭದ್ರಾ ನಾಲೆ ಸೀಳಿ ಮಾಡುತ್ತಿರುವ ಕಾಮಗಾರಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದ್ದು, ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡಲು ಬಿಡುವುದಿಲ್ಲ. ಕೂಡಲೇ ಸರ್ಕಾರ ನಾಲೆ ಸೀಳಿ ನೀರು ತೆಗೆದುಕೊಂಡು ಹೋಗುವುದನ್ನು ಬಿಟ್ಟು ಜಲಾಶಯದಿಂದ ಕುಡಿಯುವ ನೀರು ತೆಗೆದುಕೊಂಡು ಹೋಗಲಿ, ಇದಕ್ಕೆ ನಮ್ಮ ಅಭ್ಯಂತರ ಇಲ್ಲ ಎಂದು ಹೋರಾಟಗಾರರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿ ನಮ್ಮ ಬಲದಂಡೆಯ ನಾಲೆಯನ್ನು ಸೀಳಿ ನಮ್ಮ ರೈತರಿಗೆ ಅನ್ಯಾಯ ಮಾಡಿದ್ರು. ಕುಡಿಯೋ ನೀರಿಗೆ ವಿರೋಧ ಇಲ್ಲ ನಮ್ಮದು, ಕುಡಿಯೋ ನೀರಿಗೆ ಸಂಪೂರ್ಣ ಸಹಕಾರ ಕೊಡಿ. ಅವರು ನಮ್ಮವರೇ. ಹೊಸದುರ್ಗ, ತರೀಕೆರೆ, ಕಡೂರು, ಅಜ್ಜಂಪುರ, ಬೀರೂರು, ಚಿಕ್ಕಮಗಳೂರು ಆ ಎಲ್ಲ ಕ್ಷೇತ್ರಗಳು ನಮ್ಮವೇ, ನಮ್ಮ ಸಮಸ್ತ ಅವರೆಲ್ಲ ನಮ್ಮ ಬಂಧುಗಳೇ. ಆದರೆ ನಾಲೆಯನ್ನು ಸೀಳಿ ನೀರನ್ನು ತೆಗೆದುಕೊಂಡಿದ್ರೆ ಅವೈಜ್ಞಾನಿಕ ಕಾಮಗಾರಿ, ಅವೈಜ್ಞಾನಿಕ ನೀರನ್ನು ಪೂರೈಕೆ ಮಾಡಿದ್ರೆ ಅದಕ್ಕೆ ವಿರೋಧ ಅಷ್ಟೇ. ನಮ್ಮ ರೈ ಈ ನೋಡಿ, ಭದ್ರಾ ಬಲದಂಡೆ ನಾಲೆ ಈ ಭಾಗದ ರೈತರಿಗೆ ಕೊನೆಯ ಭಾಗದ ರೈತರಿಗೆ ನೀರು ಸಿಗ್ತಾ ಇಲ್ಲ, ಮೊದಲೇ ನೀರು ಸಿಗಲ್ಲ. ಇವರು ನಾಲೆಯನ್ನು ಸೀಳಿ ಅದು ನಾಲೆ ಐದಡಿ ಕೆಳಗಡೆ ಸೀಳಿ ಹೋಗ್ತದ್ರೆ ಇದು ಅವೈಜ್ಞಾನಿಕ. ಅದಕ್ಕೋಸ್ಕರ ನಾವುಗಳು ಏನು ಇಪ್ಪತ್ತ್ಮೂರನೇ ತಾರೀಕು ಭದ್ರಾ ಜಲಾಶಯ ಮುತ್ತಿಗೆ ಹಾಕಿದ್ವಿ. ನೂರ ನಲವತ್ನಾಲ್ಕನೇ ಸೆಕ್ಷನ್ ಜಾರಿ ತಂದು ನಮ್ಮನ್ನು ಸಾವಿರಾರು ಪೊಲೀಸರು ಬಂಧಿಸಿದರು. ಅಂದು ತೀರ್ಮಾನ ಮಾಡಿದ್ವಿ ಶಿವಮೊಗ್ಗದಲ್ಲಿ. ನಾವು davanagere ರಾಷ್ಟ್ರೀಯ ಹೆದ್ದಾರಿ ದಾವಣಗೆರೆಗೆ ಬಂದು ಕರೆ ಕೊಟ್ಟಿದ್ವಿ. ಮೊನ್ನೆ ಹೆದ್ದಾರಿ ಬಂದ್ ಮಾಡಿದಾಗಲೂ ನಮ್ಮ ಮೇಲೆ, ನಮ್ಮ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿದ್ರು. ಆದರೂ ತಾಳ್ಮೆಯಿಂದ ನಾವು ವರ್ತನೆ ಮಾಡಿದ್ವಿ. ಇಂದು ಸಹ ಇವತ್ತು davanagere ನಗರ ಬಂದ್ಗೆ ವರ್ತಕರುಗಳು, ಉದ್ಯಮಿಗಳು, davanagere ಸಮಸ್ತ ಸಾರ್ವಜನಿಕ ಬಂಧುಗಳು ಸಹಕಾರ ಕೊಡ್ತಾರೆ. ನಾವು ಇಂದು ಶಾಂತ ರೀತಿಯಿಂದ ವಿನಂತಿಯನ್ನು ಮಾಡಿ ನಿನ್ನೆ ನಮ್ಮ ಎಸ್ ಎ ರವೀಂದ್ರನಾಥ್ರವರು ಹಿರಿಯರು ಬಂದು ಚಾಲನೆ ಕೊಟ್ಟಿದ್ದಾರೆ. ಎಸ್ ವಿ ರಾಮಣ್ಣ ಇದ್ದರು, ನಾವೆಲ್ಲರೂ ಇದ್ದೀವಿ ಇಲ್ಲಿದ್ದಂತೆಲ್ಲ ಮುಖಂಡರುಗಳು. ನಾವು ಯಾವುದೇ ಕಾನೂನನ್ನು ಕೈ ತಗೊಂಡು ಹೋರಾಟ ಮಾಡಿಲ್ಲ. ರಕ್ಷಣೆ ಇಲಾಖೆಯವರು ಬೇರೆಲ್ಲ, ಅವರು ನಮ್ಮ ಸಹೋದರರೇ. ಆದರೆ ಎಲ್ಲೇ ಒಂದು ಕಡೆ ಸರ್ಕಾರ ಇವರನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಹೋರಾಟವನ್ನು ಹತ್ತಿಕ್ಕಂಥ ಪ್ರಯತ್ನ ಮಾಡದೆ ಆರರಿಂದ ಆರವರೆಗೂ ಬಂದಿದೆ, ಆರರಿಂದ ಆರವರೆಗೂ ಬಂದಿದೆ. ಇವತ್ತು ಯಾವುದೇ ಒಂದು ಪಕ್ಷ ಇರ್ಬೋದು, ಒಂದು ಸಂಘಟನೆಗಳು ಹೋರಾಟ ಮಾಡೋ ಸಂದರ್ಭದಲ್ಲಿ ಮತ್ತೊಬ್ಬರಿಗೆ ಅವಕಾಶ ಕೊಡಬಾರ್ದಾಗಿತ್ತು. ಇಂದು ಕಾಂಗ್ರೆಸ್ನವರು ನಮ್ಮ ಹೋರಾಟ ಗಟ್ಟಿಪಡಿಸಿದ್ರು, ನಮ್ಮಗಳ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದರು. ಎಲ್ಲಿ
ಯಾವಾಗಲೂ ಜನಪರ ಹೋರಾಟ, ಎಲ್ಲಿ ಸಮಸ್ಯೆ ಇದೆ ಮುಂದಾಲೋಚನೆ ಇಟ್ಕೊಂಡು ಯಾರೇ ಒಬ್ಬ ನಾಯಕ ಅಂದರೆ ಮುಂದೆ ಜನರಿಗೆ ಏನು ಅನ್ಯಾಯ ಆಗುತ್ತೆ, ಏನು ಒಳ್ಳೆಯದಾಗುತ್ತೆ, ಏನು ಕೆಟ್ಟದಾಗುತ್ತೆ ಅಂತ ವಿಚಾರ ಮಾಡಬೇಕು. ನಾವು ಮೊದಲು ಕೂಡ ಆ ಡ್ಯಾಮಿಂದ ಅವೈಜ್ಞಾನಿಕ ಕಾಮಗಾರಿ ಅವತ್ತು ಆಗಿತ್ತು, ಈಗ ಹೋದ ವರ್ಷ ಆವಾಗಲೂ ಹೋರಾಟ ಮಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಆ ಬಫರ್ ಝೋನ್ ಅಂತ ಬರುತ್ತೆ, ಡ್ಯಾಮಲ್ಲಿ ಬಫರ್ ಝೋನ್ ಬರುತ್ತೆ, ಅಲ್ಲಿ ಅವರು ಹೈಡಲ್ ಪ್ರಾಜೆಕ್ಟಿಗೆ ಅವಕಾಶ ಕೊಟ್ಟಿದ್ರು, ಅದನ್ನು ವಿರೋಧ ಮಾಡಿದ್ವಿ. ರಿವರ್ಸ್ ಸ್ಲೀವ್ಸಲ್ಲಿ ಸೋರಿಕೆ ಆಗಿತ್ತು, ಅಲ್ಲೂ ಅವೈಜ್ಞಾನಿಕ ಕಾಮಗಾರಿ ಆಗಿತ್ತು, ಆವಾಗಲೂ ಹೋರಾಟ ಮಾಡಿದ್ವಿ, ಅದರಲ್ಲಿ ಯಶ ಕಂಡಿದ್ದೀವಿ. ಈಗ ನಾವು ಸತ್ಯವಾಗಲೂ ಎಲ್ಲರೂ ನಾವು ಕರ್ನಾಟಕ ರಾಜ್ಯದವರು, ಭಾರತ ದೇಶದವರು ಅಣ್ಣ ತಮ್ಮಂದಿರಿದ್ದಂಗೆ ಹೊಸದುರ್ಗಕ್ಕಾಗಲಿ ತರೀಕೆರೆಗಾಗಲಿ ಎಲ್ಲಿಗೆ ಕುಡಿಯೋ ನೀರು ತಗೊಂಡೋಗೋಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ನಮ್ಮ ಭದ್ರಾ ಬಲದಂಡೆ ಆರ್ ಬಿ ಸಿ, ನಮ್ಮ ಭದ್ರಾ ಬಲದಂಡೆ ನಾಲೆಯನ್ನು ನೀವು ಮುಟ್ಟಬೇಡಿ, ನಮಗೆ ಏನು ನೀರು ಅಲಾಟ್ ಆಗುತ್ತೋ ಅದು ಸರಾಗವಾಗಿ ಆಗೋದಕ್ಕೆ ಬಿಡಿ, ಮುಂದೆ ಅದರಿಂದ ಭಾಳ ನಮಗೂ ನಿಮಗೂ ಜಗಳ ಹಚ್ತದೆ ಈ ಸರ್ಕಾರ. ಹೌದು, ನೀವು ಹೇಳ್ತಾ ಇದ್ದೀರಿ ಯಡಿಯೂರಪ್ಪನವರೇ ಅದಕ್ಕೆ ಅನುಮೋದನೆ ಕೊಟ್ಟದ್ದು ಯಾಕೆ? ಅಂಥ ದೊಡ್ಡ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ವಿಶಾಲ ಹೃದಯ ಶಕ್ತಿ ಯಡಿಯೂರಪ್ಪನಂಥ ನಾಯಕರಿಗೆ ಮಾತ್ರ ಇರೋದು. ಕುಡಿಯೋ ನೀರಿಗೆ ಕೊಟ್ಟಿದ್ದಾರೆ. ಆದರೆ ಭದ್ರಾ ಬಲದಂಡೆ ನಾಳೆ ನಾಲೆಯನ್ನು ಸೀಳಿ, ಅದು ಬ ಬುಡದಲ್ಲೇ ಇನ್ನು ಸ್ಟಾರ್ಟಿಂಗಲ್ಲೇ ಅದನ್ನ ಸೀಳಿ ಡ್ಯಾಮ್ ಒಂದು ನೂರು ಇನ್ನೂರು ಮೀಟ್ರ್ ಐತೆ ಅಷ್ಟೇ, ಅಲ್ಲಿ ಸೀಳಿ ಇವರು ಕಾಮಗಾರಿ ಮಾಡೋಕ್ಕೆ ಹೊರಟಿದ್ದಾರೆ. ಅದನ್ನು ನಾವು ಹ್ಞೂ
ಇದ್ರೆ ಆ ಯೋಜನೆ ನಾವೇ ಹಣ ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಿದ್ರು. ಇದು ನಮ್ಮಿಂದ, ಇದು bjp ಅಂತಾರೆ, ಹೋರಾಟ ಮಾಡಿದ್ವಿ.
ಹಾಂ, ನಾವು ಆ ತಪ್ಪನ್ನು ಹಿಡಿದು ಮುಂದಾಗ್ತಕ್ಕಂಥ ಪ್ರಮಾದಗಳಿಗೆ ಎಡೆ ಆಗಬಾರ್ದು ಅಂತ ಹೇಳಿ ಅವತ್ತು ಸಾರ್ವಜನಿಕರಂತಾರೆ, ಮತ್ತು ಯಾಕಪ್ಪ ಇವ್ರು ರಾಜಕಾರಣಿಗಳು ಭಾರಿ ಹೋರಾಟಗಾರರು ಅಂತಿರ್ತಾರೆ, ಇವ್ರೇನು ನೋಡ್ಕೊಂತಿದ್ರು ಅಂತ. ನಾಳೆ ಎಲ್ಲ ನಮಗೂ ಸೇರಿಸಿ ನಾವು ರೈತರೇ, ಅನ್ಯಾಯ ಆಗ್ತದೆ. ನಾಳೆ ಏನಾಗ್ತದೆ, ಕುಡಿಯೋ ನೀರಿಗೆ ಆದ್ಯತೆ ಅಂತ ಬಂದಾಗ ಬೆಳೆಗಳಿಗೆ ಬೆ ಬೆಳೆ ಬೆಳೆಯೋದಕ್ಕೆ ನೀರು ಹಾಯ್ಸೋಕ್ಕಾಗೋದಿಲ್ಲ. ನಮ್ಮ ಜಿಲ್ಲೆ ನಮ್ಮ ಸುಳೆಕೆರೆಗೆ ನೀರು ತುಂಬಿಸ್ತಾರೆ, ಅಲ್ಲಿಂದ ಚಿತ್ರದುರ್ಗ, ಹೊಳಲ್ಕೆರೆ, ಜಗಳೂರು, ನಮ್ಮ ಚನ್ನಗಿರಿಗೂ ಸೇರಿಸಿ ಕುಡಿಯೋ ನೀರು ಬಂದಿದೆ.
Davanagere ನಗರ ಬಂದ್ಗೆ bjp ಮುಖಂಡರು ಹಾಗೂ ರೈತ ಒಕ್ಕೂಟ ಕರೆ ನೀಡಿದ್ದು, ಇತ್ತ congress bjp ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ನಗರ ಜಯದೇವ ವೃತ್ತದಲ್ಲಿ bjp ಮುಖಂಡರು, ಕಾರ್ಯಕರ್ತರು congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರೆ, congress ಮುಖಂಡರು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ bjp ಮುಖಂಡರ ವಿರುದ್ಧ ಘೋಷಣೆ ಕೂಗಿದ್ರು. ಇದರಿಂದಾಗಿ ಕೆಲ ಹೈಡ್ರಾಮಾ ನಡೆಯಿತು. ಬಳಿಕ congress ಮುಖಂಡರು, ಕಾರ್ಯಕರ್ತರು bjp ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದಾಗ ಅವರನ್ನ ಪೊಲೀಸರು ವಶಕ್ಕೆ ಪಡೆದರು. ಈ ಯೋಜನೆ bjp ಸರ್ಕಾರದಲ್ಲಿ ಆದ ಯೋಜನೆ, ಬಿಜೆಪಿಯವರು ವಿನಾಕಾರಣ congress ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುತ್ತಿದ್ದಾರೆಂದು congress ಮುಖಂಡರು ಆಕ್ರೋಶ ಹೊರಹಾಕಿದರು.
ಅವರು ಇವತ್ತು ಜಿಲ್ಲೆಯಲ್ಲಿ ಸುಳ್ಳು ಮಾಹಿತಿಯನ್ನ ಹರಡುವುದ್ರ ಮುಖಾಂತರ ಇವತ್ತು ರೈತರಿಗೆ, ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನ ಕೊಡ್ತಾ ಇರೋದನ್ನ ಇವತ್ತು ಖಂಡಿಸಿ ನಾವು ಜಿಲ್ಲಾ congress ಇಂದ ವತಿಯಿಂದ ಇವತ್ತು ಪ್ರತಿಭಟನೆಯನ್ನ ಮಾಡಿ ಅವರ bjp ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ bjp ಅವರಿಗೆ ಯೋಗ್ಯತೆ ಇಲ್ಲದತಕ್ಕಂಥ ವ್ಯಕ್ತಿಗಳು ಇವತ್ತು ಇವರು. ಇವತ್ತು ಏನು ಬಸವರಾಜ ಬೊಮ್ಮಾಯಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಜಲಸಂಪನ್ಮೂಲ ಇಲಾಖೆಯಿಂದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವತ್ತೇನು ಇವತ್ತು ಚಿತ್ರದುರ್ಗ ಮತ್ತೆ ಚಿಕ್ಕಮಗಳೂರಿಗೆ ಇವತ್ತು ಕುಡಿಯ ನೀರಿಗೆ ಒಂದು ಅನುಮತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಪತ್ರಿಯ ಒಂದು ಪ್ರತಿಯನ್ನ ಈಗಾಗಲೇ ನಾವು ಜಿಲ್ಲಾ congress ವತಿಯಿಂದ ಎಲ್ಲ ಕಡೆಗೂ ಸಹ ಇವತ್ತು ಪ್ರಕಟಣೆಯನ್ನ ಮಾಡ್ತಾ ಇದ್ದೀವಿ. ಇದನ್ನ ಇವತ್ತು congress ಮೇಲೆ ತಪ್ಪನ್ನ ಹೊರಿಸಿ ಇವತ್ತೇನೋ ಜಿಲ್ಲೆಗೆ congress ನ ನಾಯಕರು ಮೋಸ ಮಾಡ್ತಾ ಇದಾರೆ, ಅನ್ಯಾಯ ಮಾಡ್ತಾ ಇದಾರೆ ಅಂತ ಹೇಳಿ ಇವತ್ತು ಜನಗಳಿಗೆ ತಪ್ಪು ಮಾಹಿತಿಯನ್ನ ಇವತ್ತು ಈ ರೇಣುಕಾಚಾರ್ಯ ಅಂತ ಒಬ್ಬ ಭ್ರಷ್ಟ ಲೀಡರು ಇವತ್ತು ಈ ಜನಗಳಿಗೆ ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇಂಥವ್ರು ಇವ್ರು ಏನಪ್ಪಾ ಅಂದ್ರೆ ಇವತ್ತು ಇವ್ರು ಹೋರಾಟ ಮನೋಭಾವನೆ ಇಲ್ಲ, ಇವರ ವೈಯಕ್ತಿಕ ಬೇಳೆಕಾಳನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ, ಇವರ ಪ್ರಚಾರದ ತೀಟಿಗೋಸ್ಕರ ಇವತ್ತು ಇಂಥ ಒಂದು ಬಂದ್ಗಳನ್ನ ಕರೆ ಕೊಟ್ಟು ಇವತ್ತು ಸಾರ್ವಜನಿಕರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸವನ್ನ ಈ bjp ಅವರು ಮಾಡ್ತಾರೆ. ಇವರ ಬಂದಿಗೆ ನಮ್ಮ ಧಿಕ್ಕಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಬಂದು ಸಹ ಇವತ್ತು ಜನ ಇದಕ್ಕೆ ಯಾರು ಸಹ ಕಿವಿ ಕೊಡ್ತಾ ಇಲ್ಲ. ಇವರು ನ್ಯಾಯಯುತ ಬಂಧು ಅಲ್ಲ, ಇವತ್ತು ನ್ಯಾಯಯುತವಾದ ಹೋರಾಟನೂ ಅಲ್ಲ. ಇವತ್ತು ಇವತ್ತು ರೈತರ ಪರವಾಗಿದ್ರೆ ಅದೇ ಭದ್ರಾ ಯೋಜನೆಗೆ ಕೇಂದ್ರ ಸರ್ಕಾರದ ಹಣಕಾಸು ಮಂತ್ರಿ ನಿರ್ಮಲಾ ಕೇಸರಿ ಅವರು ಇವತ್ತು ಐದು ಸಾವಿರ ಕೋಟಿ ಹಣವನ್ನ ಇವತ್ತು ಬಜೆಟ್ ಅಲ್ಲಿ ಇಟ್ಟು ನಾವು ಭದ್ರಾ ಯೋಜನೆಗೆ ಕೊಡ್ತೇವೆ ಅಂತ ಹೇಳಿದ್ರು. ಇವ್ರ ಯೋಗ್ಯತೆಗೆ ಇವತ್ತು ಹಿಂದೆ ಹದಿನೆಂಟು ಜನ ಇವತ್ತು ಲೋಕಸಭಾ ಸದಸ್ಯರಿದ್ರು, ಒಂದು ರೂಪಾಯಿನೂ ಸಹ ಇದುವರೆಗೂ ಬಿಡುಗಡೆ ಮಾಡಿಸ್ತಕ್ಕಂಥ ಯೋಗ್ಯತೆ ಇವ್ರಿಗಿಲ್ಲ. ಇವತ್ತು ಜನಗಳ ಮುಂದೆ ಇವತ್ತು ಸೋತು ಸುಣ್ಣವಾಗಿರ್ತಕ್ಕಂಥ ಇಂಥ ವ್ಯಕ್ತಿಗಳು ಇವರ ಒಂದು ಬೇಳೆಕಾಳು ಬೇಸಿಗೆಗೋಸ್ಕರ, ಪ್ರಚಾರದ ಗೀಳಿಗೋಸ್ಕರ ಇವತ್ತು davanagere ನಗರವನ್ನ ಬಂದ್ಗೆ ಕರೆ ಕೊಟ್ಟು ಇವತ್ತು ಪ್ರಚಾರ ತನಕ್ಕೋಸ್ಕರ ಇವತ್ತು ಇಂಥ ಒಂದು ಬಂದನ್ನ ಮಾಡ್ತಾ ಇದ್ದಾರೆ. ಇಂತಹ ಒಂದು ಬಂದ್ಗೆ ಜನ ಯಾರು ಸಹ ತಲೆ ಕೆಡಿಸ್ಕೊಳ್ಬಾರ್ದು. ಇಂಥ ಸುಳ್ಳರು, ಭ್ರಷ್ಟರು ಇವತ್ತು ಅವರೇ ಒಂದು ಸರ್ಕಾರ ಇದ್ದ ಸಂದರ್ಭದಲ್ಲಿ ಆದೇಶ ನೀಡಿರ್ತಕ್ಕಂಥವ್ರು ಇವತ್ತು ಅದನ್ನ ವಿರೋಧ ಮಾಡಿ congress ಮಾಡಿದ್ದಾರೆ ಅಂತೇಳಿ ತಪ್ಪು ಮಾಹಿತಿಯನ್ನ ಜನ ಕೊಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ಭದ್ರಾ ಬಲ್ದಂಡೆ ನಾಲೆ ಸೀಳಿ ಹೊಸದುರ್ಗ, ಚಿಕ್ಕಮಗಳೂರು ತಾಲೂಕಿನ ವಿವಿಧ ಹಳ್ಳಿಗಳಿಗೆ ಕುಡಿಯುವ ನೀರು ತೆಗೆದುಕೊಂಡು ಹೋಗುವ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು, ದಿನೇ ದಿನೇ ಪ್ರತಿಭಟನೆಯ ಕಾವು ಹೆಚ್ಚುತ್ತಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.